ನಮಗೆ ತಲೆನೋವು ಬಂತು ಅಂದರೆ ಕಲರ್, ಕಣ್ಣು ನೋವು ಬಂತಂದ್ರೆ ಕಲರ್, ಕಿವಿ ನೋವು ಬಂದರೆ ಕಲರ್ಸ್, ಮೂಗಿನಲ್ಲಿ ಪ್ರಾಬ್ಲಮ್ ಇತ್ತು ಅಂದ್ರೆ ಕಲರ್ಸ್, ಬಾಯಲ್ಲಿ ಪ್ರಾಬ್ಲಮ್ ಇತ್ತಂದ್ರೆ ಕಲರ್ಸ್, ಜ್ವರ ಬಂದಿದ್ರೆ ಕಲರ್ಸ್. ನಮಸ್ಕಾರ, ನಾನು ರವೀಂದ್ರ ಪಂತ್, ಹುಬ್ಬಳ್ಳಿಯಿಂದ ಬಸವ ಅಕ್ಯು ಅಕಾಡೆಮಿಯ ಹೀಲರ್. ಬಂಧುಗಳೇ, ಇದೇ ದಿನಾಂಕ ಹದಿನಾಲ್ಕನೇ ತಾರೀಕಿನಿಂದ ಹದಿನಾಲ್ಕು ಐದು colortherapy ಅಂತಕ್ಕಂಥ ಒಂದು ತರಬೇತಿ ಪ್ರಾರಂಭ ಆಗ್ತಾ ಇದೆ. ನೋಡ್ರಿ, ಇವೆಲ್ಲ ಕಲರ್ಸ್, ಎಲ್ಲ ಕಲರ್ಸು ರಿಯಲಿ ವರ್ಕ್ಸ್ ವಂಡರ್ಫುಲ್. ನೀವು ಏನೇ ಸಮಸ್ಯೆ ಇದ್ರೂ ಕೂಡ ಈ ಬಣ್ಣಗಳ ಚಿಕಿತ್ಸೆಯ ಮೂಲಕ ನಾವು ನಮ್ಮ ರೋಗಗಳನ್ನು ಕಡಿಮೆ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಾವೊಂದು ಮಕ್ಕಳಿಗೆ ಜ್ವರ ಬಂದ ಜ್ವರ ಬಂದಿರ್ತದೆ. ಜ್ವರ ಬಂದಾಗ ನಾವು ಇಮಿಡಿಯೇಟ್ಲಿ ನಾವು ಹಾಸ್ಪಿಟ್ಲಿಗೆ ಹೋಗ್ತೀವಿ ಅಥವಾ ಸಿರಪ್ ತೊಗೊಳ್ತೀವಿ, ಯಾವುದೋ ಟ್ಯಾಬ್ಲೆಟ್ ತೊಗೊಳ್ತೀವಿ. ಅದ್ರ ಬದಲಿ ನಾವು ಜಸ್ಟ್ ಒಂದು ಬ್ಲ್ಯಾಕ್ ಮತ್ತು ಗ್ರೀನ್ ಕಲರ್ನ ಯೂಸ್ ಮಾಡಿಕೊಂಡು ಆ ಮಕ್ಕಳಲ್ಲಿರುವಂಥ ಜ್ವರವನ್ನು ಕಡಿಮೆ ಮಾಡಬಹುದು. ಬರೀ ಮಕ್ಕಳು ಅಂತಲ್ಲ, ಯಾರು ದೊಡ್ಡವರು ಕೂಡ ಜ್ವರ ಬಂದರೂ ಕಡಿಮೆ ಮಾಡ್ಬೋದು, ಹೌದಾ? ಸೊ ಯಾವುದೇ ಒಂದು ಸಮಸ್ಯೆಗಳಿಗೂ ಕೂಡ ನಮ್ಮಲ್ಲಿ ಬಣ್ಣ ಚಿಕಿತ್ಸೆಯ ಮೂಲಕ ನಮ್ಮ ಆರೋಗ್ಯವನ್ನು ನಾವು ಸುಧಾರಿಸ್ಕೋಬೋದು. ನಾನು ಒಂದು ಲಾಸ್ಟ್ ಒಂದು ಹದಿನೈದು ದಿವಸ ಕೆಳಗಡೆ ಒಬ್ಬರಿಗೆ ಟ್ರೀಟ್ಮೆಂಟು ಕೊಟ್ಟಿದ್ದೆ ನಾನು, ನಾಡಿ ಸ್ವರದ ಮುಖಾಂತರ. ಅವರಿಗೆ ಸುಮಾರು ಆರು ವರ್ಷದಿಂದ ಕಾಲು ನೋವು ಇತ್ತಂತ. ಅವ್ರಿಗೆ ಕಲರ್ ಟ್ರೀಟ್ಮೆಂಟ್ ಕೊಟ್ಟಾದ ನಂತರ ಐದು ದಿವಸ ಆದ ನಂತರ ಆರನೇ ದಿವಸ ನನಗೆ ಅವ್ರು ಫೋನ್ ಮಾಡಿದರು, ಅಣ್ಣ ನನಗೆ ಕಾಲು ನೋವು ನೈಂಟಿ ಪರ್ಸೆಂಟ್ ಕಡಿಮೆ ಆಗಿದೆ ಅಂತ ಹೇಳಿ. ನಾನು ಕಲರ್ ಟ್ರೀಟ್ಮೆಂಟು ಹೇಳಿದ್ದೆ, ಸೀಡ್ ಥೆರಪಿನೂ ಹೇಳಿದ್ದೆ, ಬಟ್ ಅವರು ಅವರು ಯೂಸ್ ಮಾಡಿದ್ದು ಕಲರ್ ಟ್ರೀಟ್ಮೆಂಟ್ ಮಾತ್ರ. ಬಟ್ಟು ಆರು ವರ್ಷ ಇದ್ದದ್ದು ಕೇವಲ ಬಣ್ಣಗಳ ಮುಖಾಂತರ ಆರೇ ದಿನಗಳಲ್ಲಿ ನೋವು ಕಡಿಮೆ ಆಗಿದೆ, ಅದು ನೈಂಟಿ ಪರ್ಸೆಂಟ್ ಅಂದ್ರೆ ನನಗೂ ಒಂದು ರೀತಿಯಿಂದ ರೋಮಾಂಚನ ಆಯಿತು, how it works ಅಂತ ಹೇಳಿ. ಇದ್ರ ಬಗ್ಗೆ ನಾಳೆ ಹದಿನಾಲ್ಕನೇ ತಾರೀಕು ಬರುವ ಹದಿನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ಡಾಕ್ಟರ್ ಕೆ ಬಸವರಾಜ್ ಸರ್ ಅವರು colortherapy ಬಗ್ಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. That to in Kannada, ಅದರ ಕನ್ನಡದಲ್ಲೇ ಇದೆ. ಮೋಸ್ಟ್ಲಿ ಈ ವರ್ಷದ ಕೊನೆಯ ಟ್ರೈನಿಂಗ್ ಅನಿಸುತ್ತೆ ಅದು. ನೀವೆಲ್ಲರೂ ಜಾಯ್ನ್ ಆಗಿ, because it is wonderful. ಜೊತೆಯಲ್ಲಿ ನಿಮಗೆ ಆ colortherapy ಬುಕ್ ಅಂತ ಕೊಡ್ತಾ ಇದೆ, ದೊಡ್ಡ ಬುಕ್ ಇದೆ, ಸುಮಾರು ಹದಿನಾಲ್ಕು ನೂರು ರೂಪಾಯಿ ಫ್ರೀ ಕೊಡ್ತಾ ಇದ್ದಾರೆ. ಫ್ರೀ, ಯಾರು ಈ ಟ್ರೈನಿಂಗ್ ಅಟೆಂಡ್ ಆಗ್ತಾರೋ ಅವ್ರು ಫ್ರೀ ಕೊಡ್ತಾ ಇದ್ದಾರೆ. ಸೊ ಜಾಯ್ನ್ ಆಗಿ, ಜೊತೆಗೆ ಆ ಕಲರ್ ಬುಕ್ ನಿಮ್ಮ ಜೊತೆಲಿ ಇತ್ತು ಅಂದ್ರೆ ನೀವು ನಿಮ್ಮ ಫ್ಯಾಮಿಲಿ, ನಿಮ್ಮ ಸುತ್ತಮುತ್ತ ಎಲ್ಲರೂ ನೀವು ಆರೋಗ್ಯವಂತರಾಗಿ ಇಡಬಹುದು, ನೀವು ಆರೋಗ್ಯವಂತರಾಗಿ ಇರಬಹುದು. ಜಾಯ್ನ್ ಆಗ್ತಿರಲ್ಲ? Please join immediately. Thank you.